ಓಕೆ
ಇದೊಂದು ಹಳೆ ಕಾಲದ ಪುರಾತನ ಕಾಲದ ಪದ್ಧತಿ.
ಓಕೆ ಹಾಂ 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 ಹಾಂ
ರಿಲೀಸ್ ಆಗ್ತದೆ, ಬ್ಲ್ಯಾಕ್ ಈಸಿ ಆಗ್ತದೆ. ಸೊ ಇದು ನಮ್ಮ ಬಾಡಿದಾಗ ಇರ್ತಕ್ಕಂಥ ಟಾಕ್ಸಿನ್.
mahalingpurಕ್ಕೆ ಬಂದಿದ್ದು ನಾವು ಇವತ್ತು. ಇಲ್ಲಿ ನೋಡ್ಬೋದು ಜೈನ್ ಬಸ್ತಿ ಅತ್ತೇಕ. ಇದು ಅಡ್ರೆಸ್ ಬಂದ್ಬಿಟ್ಟು healthy wellness foot massage centre ಇದು. ಇಲ್ಲಿ ನೋಡ್ಬೋದು ನೀವು, ವಿಶೇಷವಾದ ಉತ್ತಮ ಶರೀರ ಮತ್ತು ಮನಸ್ಸಿಗೆ ಪಾದಗಳ ಮಸಾಜ್ ಕ್ಷಣದಲ್ಲೇ ಆರೈಕೆ. ಬನ್ನಿ ನೋಡೋಣ ಹೆಂಗಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಕಂಚಿನ ತಾಲಿ ಪಾದದ ಮಸಾಜ್ ಸೆಂಟ್ರ್. ಐವತ್ತು ರೂಪಾಯಿದಲ್ಲಿ ಕೊಬ್ಬರಿ ಎಣ್ಣೆ ಮಸಾಜು ಜೊತೆಗೆ ಶುದ್ಧ ತುಪ್ಪ ಎಂಬತ್ತು ರೂಪಾಯಿ, ಎಳ್ಳೆಣ್ಣೆ ಮಸಾಜ್ ಬೇಕಾದ್ರೆ ಅರವತ್ತು ರೂಪಾಯಿ, ಕೆಂಪು ಅಣಬೆಯ ಎಣ್ಣೆದ ಎಣ್ಣೆಯ ಮಸಾಜ್ ನೂರ ಐವತ್ತು ರೂಪಾಯಿ. ಬನ್ನಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಪಡೆಯೋಣ. ಇಲ್ಲಿ ನೋಡ್ಬೋದು, ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇವು ಎರಡು ಮೆಸೇಜ್ ಇದಾವೆ. ಈ ಒಂದು ಮಸಾಜ್ ಮೆಷಿನ್ಗಳು ಏನದಾವಲ್ಲ ಸರ್, ಅವು ಭಾಳ ಆಧುನಿಕ ತಂತ್ರಜ್ಞಾನದಿಂದ ಮಾಡಲ್ಪಟ್ಟ ಒಂದು ಮೆಷಿನ್ಗಳಾಗಿದ್ದಾವೆ. ಬನ್ನಿ ಈ ಬಗ್ಗೆ ಕೇಳೋಣ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ, ಶ್ರೀಶೈಲ್ ಕೆರೂರ್ ಅಂತ.
ಹಾಂ ಸರ್. ಸರ್ ಏನು ಎಷ್ಟು ದಿನ ಆಯ್ತು ಸರ್ ಇದು ಸ್ಟಾರ್ಟಾಗಿ?
ಸೊ ಇದನ್ನ ಜಸ್ಟ್ ಈಗ ಟೂ ಮಂತ್ಸಿಂದ ಸ್ಟಾರ್ಟ್ ಮಾಡಿದ್ವಿ ನಾವು. ಈಗ ಹೊರಗಡೆ ಪ್ರವಾಸಕ್ಕೆ ಹೋದಾಗ ಮಹಾರಾಷ್ಟ್ರದಲ್ಲಿ ಇದನ್ನ ನೋಡಿದ್ವಿ ನಾವು.
ಹಾಂ ಹಾಂ
ಸೊ ಇದರದ ಕಂಚಿನ ತಾಲಿ ಮಸಾಜ್ ಅಂತೇಳಿ ಅಲ್ಲಿ ಸೆಂಟರ್ಗಳಿದ್ದು.
ಓಕೆ.
ಸೊ ಅಲ್ಲಿ ಇದರ ಉಪಯೋಗಗಳ ಬದಲು ಕೇಳ್ಕೊಂಡ್ಬಿಟ್ಟ ಅದರ ಸಾಕಷ್ಟು ಆರೋಗ್ಯದ ಲಾಭಗಳು ಸಿಗ್ತಾವ ಅನ್ನೋ ಅನ್ಕೊಂಡ್ಬಿಟ್ಟ, ಇಲ್ಲೂ ನಮ್ಮ ಲೋಕಲ್ ಜನರು ಸಿಗಲಿ, ಇದನ್ನು ಪಡ್ಕೋಲಿ, ಎಲ್ಲರೂ ಆರೋಗ್ಯವಾಗಿರಲಿ ಅಂತ ಅನ್ಕೊಂಡ್ಬಿಟ್ಟ ಈ ಮಸಾಜ್ ಸೆಂಟರ್ನ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಈಗ ಜಸ್ಟ್ ಫೆಬ್ರವರಿ ತಿಂಗಳಿಂದ ಸ್ಟಾರ್ಟ್ ಮಾಡಿದ್ವಿ.
ಅರೆ ಎರಡು ತಿಂಗಳು ಆಯ್ತು ಸರ್ ಇವಾಗ.
ಎರಡು ತಿಂಗಳು ಜಸ್ಟ್.
ಸರ್ ರೆಸ್ಪಾನ್ಸ್ ಹೆಂಗಿದೆ ಸರ್? ಹೇಗೆ?
ರೆಸ್ಪಾನ್ಸ್ ಚಲೋ ಇದೆ. ಎಲ್ಲ ಮಾಡ್ಕೊಂಡವ್ರ ಅನ್ಕ ಎಲ್ಲರೂ ಹೆಲ್ದಿ ಆಗ್ತಾರೆ, ಅವ್ರು ಎಷ್ಟೋ ಕಾಯಿಲೆಗಳಿಂದ ಮುಕ್ತಿ ಹೊಂದಾಗ್ತಾರೆ.
ಹಾಂ ಹಾಂ
ಇದೇನು ಮಾಡರ್ನ್ ಅಂತೇನಲ್ಲ, ಇದೊಂದು ಹಳೆ ಕಾಲದ ಪುರಾತನ ಕಾಲದ ಪದ್ಧತಿ.
ಓಕೆ ಓಕೆ
ಅವಾಗಿನ ಪುರಾತನ ಕಾಲದಾಗ ಜಾಸ್ತಿ ಜನರು ಮನ್ಯಾಗನ ಕಂಚಿನ ಹಿತ್ತಾಳಿ ಚರಿಗೆ ಅಥವಾ ವಾಟಗದಿಂದ ಅಂಗಾಲಿಗೆ ಮಸಾಜ್ ಮಾಡ್ಕೋತಿದ್ರು.
ಹೌದು.
ಸೊ ಅದ ಒಂದು ಸಿಸ್ಟಮ್ ಅನ್ನ ಈಗ ಮಷಿನ್ ಮುಖಾಂತರ ಮಾಡ್ಲಾಕತ್ತಿದ್ವಿ. ಸೊ ಇದರದ ಲಾಭಗಳ ಸಾಕಷ್ಟು ಅದಾವ, ಆರೋಗ್ಯದ ಲಾಭಗಳು.
ಓಕೆ. ಹ್ಞೂ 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 ಹಾಂ ಸರ್.
ಸೊ ಅದಕ್ಕೋಸ್ಕರ ನಾವು ಈ ಮಸಾಜನ್ನು ಸ್ಟಾರ್ಟ್ ಮಾಡಿದ್ವಿ. ಇದನ್ನ ಪಡ್ಕೊಂಡ್ಬಿಟ್ಟ ಎಲ್ಲರೂ ಎಷ್ಟೋ ಆರೋಗ್ಯ ಲಾಭಗಳಂದ್ರೆ ಪಾದಕ್ಕೆ ಮಸಾಜ್ ಮಾಡೋದ್ರಿಂದ ಅವರು ಅಕ್ಯುಪ್ರೆಷರ್ ಪಾಯಿಂಟ್ಸ್ ಅಂತ ಕರಿದಿಲ್ಲ, ಅವೆಲ್ಲ ಆ್ಯಕ್ಟಿವ್ ಆಗಿಬಿಟ್ಟು ದೇಹದ ಒಂದು ಶಕ್ತಿ ಅನ್ನೋದು ಉತ್ಪನ್ನ ಆಗ್ತದೆ. ಮುಂದೆ ನರಗಳ ದೌರ್ಬಲ್ಯ ಕಡಿಮೆ ಆಗ್ತದೆ. ವಾ ಬೇಸಿಕಲಿ ವಾತ, ಪಿತ್ತ, ಕಫ ಅವು ಕೂಡ ಸಮತೋಲನಗೊಳ್ತಾವ. ಸೊ ಅದೇ ಥರ ಜಾಯಿಂಟ್ ಪೇನ್, ಸೊ ಮೊಣಕಾಲಿನ ಪೇನ್ಗಳಾಗ್ಬೋದು, ಬ್ಯಾಕ್ ಪೇನ್ ಆಗಿರ್ಬೋದು, ಸಂಧಿ ವಾತಗಳಾಗಿರ್ಬೋದು, ಅಥವಾ ಪಿತ್ತ ದೋಷ ಆಗಿರ್ಬೋದು, ಅಥವಾ ಕಫದ ದೋಷ ಆಗಿರ್ಬೋದು, ಒಂದು ದೇಹದಾಗಿರ್ತಕ್ಕಂಥ ಉಷ್ಣಾಂಶ ಹೀಟ್, ಸೊ ಅದು ಕೂಡ ಒಂದು ಹೊರಗೆ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ಮುಂದೆ ಬಿರುಕು ಪಾದಗಳನ್ನು ಕೂಡಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಸೊ ಎಷ್ಟೋ ಜನರು ಇದರಿಂದ ಲಾಭ ಪಡ್ಕೊಂಡ್ಬಿಟ್ಟ ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಅವನು ಕೂಡ ನಾರ್ಮಲ್ ಮಾಡ್ಕೊಳಕ್ಕೆ ಇದೊಂದು ಉಪಯುಕ್ತವಾಗಿದೆ. ಸೊ ಇದು ಯಾವ ಥರ ಮಾಡ್ತೈತಿ, ಹೇಗೆ ಮಾತಾಡ್ತದೆ ಅನ್ನೋದು ನಿಮ್ಗೆ ಲೈವ್ ಆಗಿ ನಿಮ್ಗೆ ತೋರಿಸ್ತೀನಿ. ಸೊ ಇಲ್ಲೊಬ್ರು ನಮ್ಮ ಗೆಸ್ಟ್ ಬಂದಾರ, ಅವ್ರು ಈ ಮಸಾಜನ್ನು ಸ್ಟಾರ್ಟ್ ಮಾಡಿ ನೀವೇ ರಿಯಾಲಿಟಿ ನೋಡ್ಬೋದು.
ಹಾಂ ಸರ್. ಓಕೆ. ಹಾಂ ಸರ್.
Full sir.
ಅಲ್ಲಿ ನೋಡ್ಬೋದು ಯಾವ ರೀತಿಯ ಎಣ್ಣೆಯನ್ನು ಅಲ್ಲಿ ಅವರು ಪಾದಕ್ಕೆ ಹಚ್ತಾರೆ ಅನ್ನೋದನ್ನು. ಸರ್ ತೋರಿಸಿ ಸರ್.
ಸೊ ಇದು ಕೊಬ್ಬರಿ ಎಣ್ಣೆ, ಇದು ಪ್ಯೂರ್ ಕೊಬ್ಬರಿ ಎಣ್ಣೆನ ನಾವು ತರಿಸಿರ್ತೀವಿ.
ಹಾಂ ಸರ್. ಓಕೆ.
ಸೊ ಇದು ಕೊಬ್ಬರಿ ಎಣ್ಣೆನ ನಾವು ಹಾಕಿ ಇವತ್ತು ಮಸಾಜ್ ಮಾಡಿದ್ರು ನೋಡೋಣ. ಸೊ ಇವರು ಈ ಥರ ಕಾಲನ್ನ ಇಟ್ಕೊಂಡ್ಬಿಟ್ಟು ಸೊ ಬಟನನ್ನು ನಾವು ಪ್ರೆಸ್ ಮಾಡಿ ಈ ಥರ ಎಣ್ಣೆಯನ್ನು ಹಾಕ್ತೀವಿ.
ಹಾಂ ಸರ್. ಓಕೆ.
ಸೊ ಈ ಥರ ಅದು ಮಸಾಜನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತದೆ. ಸೊ ಇದು ಎಂಟಿ ಕ್ಲಾಕ್ ವೈಸ್.
ಹಾಂ ಹಾಂ ಹಾಂ.
ಸೊ ಒಮ್ಮೆ ಲೆಫ್ಟ್ ತಿರುಗಿದ್ರೆ ಒಮ್ಮೆ ರೈಟ್ ತಿರುಗ್ತದೆ.
ಓಕೆ.
ಇದು ಹತ್ತು ನಿಮಿಷ just ten minutes massage.
ಓಕೆ. Okay.
So ಇದರಿಂದ ಎಷ್ಟೋ ಆರೋಗ್ಯ ಲಾಭಗಳನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಸೊ ಇಲ್ಲಿ ನೀವು ಚಿತ್ರದಾಗ ನೋಡ್ಬೋದು, ಇಲ್ಲಿ ಫೋಕಸ್.
ಹ್ಞೂ ಹ್ಞೂ.
ಸೊ ಇಲ್ಲಿ ಚಿತ್ರದಾಗ ನೋಡ್ಬೋದು, ಇಲ್ಲಿ ನಮ್ಮ ಪಾದದೊಳಗೆ ಇರ್ತಕ್ಕಂಥ ಎಲ್ಲ ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳು ಇಲ್ಲಿ ನಾವು ಕಾಣ್ತೀವಿ.
ಹಾಂ ಸರ್.
ಸೊ ಇಲ್ಲಿ ನಾವು ಜಾಯಿಂಟ್ಸ್ ಆಗಿರ್ಬೋದು, ಲಂಗ್ಸ್ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಪ್ಯಾಂಕ್ರಾಟಿಕ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ದೊಡ್ಡ ಕಳ್ಳು, ಸಣ್ಣ ಕಳ್ಳು, ಸೊ ಮೆನಿ ಎಲ್ಲ ಪಾಯಿಂಟ್ಸ್ಗಳು ನಮ್ಮ ಅಂಗಾಲದಲ್ಲೇ ಅದಾವೆ.
ಓಕೆ.
ಸೊ ನಾವು ಅಂಗಾಲನ್ನ ಒಂದು ಆ್ಯಕ್ಟಿವ್ ಮಾಡ್ಕೊಳ್ಳೋದ್ವಿ ಅಂದ್ರೆ ಸೊ ಇಡೀ ಬಾಡಿನ ನಾವು ಕರೆಕ್ಟಾಗಿ ಮಾಡ್ಕೊಳಕ್ಕೆ ಸಾಧ್ಯ ಆಗ್ತದೆ.
Okay.
ಎಷ್ಟೋ ಜನರಿಗೆ ಬ್ಯಾಕ್ ಪೇನ್ ಬ್ಯಾಕ್ ಪೇನ್ ಅನ್ನೋದು ಯಾರಿಗೂ ಸಂಪೂರ್ಣವಾಗಿ ನಿಯಂತ್ರಣದಾಗೆ ಇಲ್ಲ, ಅಂದ್ರೆ ಆರೋಗ್ಯನ ಪಡ್ಕೊಳಕ್ಕೆ ಸಾಧ್ಯ ಇಲ್ಲ.
Okay.
ಸೊ ಇದರಿಂದ ನೀವು ಆರೋಗ್ಯನ ಪಡ್ಕೋಬೋದು. ಎಷ್ಟೋ ಮಂದಿಗೆ weight loss weight loss purpose ಏನೇನೋ ತೊಗೋತಾರೆ, ಏನೇನೋ ಮಾಡ್ತಾರೆ, ಬಟ್ ಅದು ಕೂಡ ಇಲ್ಲ. But weight loss acupressure point ಇಲ್ಲಿ ನಮ್ಮ ಹೆಬ್ಬೆರಳಿನ ಕೆಳಗಡೆನ ಅದ. ಸೊ ಅದನ್ನು ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಆಟೋಮೆಟಿಕ್ ನಮಗೆ ಸಾಧ್ಯ ಆಗ್ತೈತಿ.
Okay.
ಮುಂದೆ ನಮ್ಮ ಜಾಯಿಂಟ್ಸ್ ಪೇನ್ಗಳು ಕಡಿಮೆ ಆಗ್ತಾವೆ, ಕಣ್ಣಿನ ದೋಷ ನಿವಾರಣೆ ಮಾಡ್ಕೊಳಕ್ಕೆ ಸಾಧ್ಯ ಆಗ್ತದೆ, ಬಿರುಕು ಪಾದಗಳನ್ನು ನಾವು ಮಾಡ್ಕೊಳಕ್ತದೆ.
Okay.
ಮುಂದೆ ಹಿಮ್ಮಡಿ ಹಿಮ್ಮಡಿ ನೋವು ಅಂತ ಕರೀತಾರಲ್ಲ, ಅದು ಕೂಡ ಇದರಲ್ಲಿ ಅದ. ಸಯಾಟ್ರಿಕ್ ಪ್ರಾಬ್ಲಮ್ಸ್ ಅದನ್ನು ಕೂಡ ಸಾಲ್ವ್ ಮಾಡ್ಕೋಬೋದು. ಎಲ್ಲ ಥರ ಒಟ್ಟಾರೆ ನಮ್ಮ ದೇಹದ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡ್ಕೊಳಕ್ಕೆ ಈ ಮಸಾಜ್ ಭಾಳ ಒಂದು ಆಧುನಿಕವಾಗಿ ನಮಗೆ ಈ ಮಷಿನ್ ಮಾಡ್ತದೆ ಅಂತ ಹೇಳ್ಬೋದು.
Okay sir.
ಸ್ವಲ್ಪ ಸೊ ಈ ಥರ ನಮ್ಮದು ದೇಹದಾಗ ಟಾಕ್ಸಿನ್ಸ್ ಅಥವಾ ಹೀಟ್ ಈ ಥರ ನಮಗೆ ರಿಲೀಸ್ ಆಗ್ತದೆ, ಬ್ಲ್ಯಾಕ್ ಈಸಿ ಆಗ್ತದೆ.
ಹಾಂ, ತಮ್ಮ ಮಾಹಿತಿಗೆ ಧನ್ಯವಾದಗಳು ಸರ್. ಓಕೆ. ಹಾಂ ಹಾಂ ಹಾಂ. ಹಾಂ.
ಸೊ ಇದು ನಮ್ಮ ಬಾಡಿದಾಗ ಇರ್ತಕ್ಕಂಥ ಟಾಕ್ಸಿನ್. ನಿಮಗೆ ಎಕ್ಸಾಂಪಲ್ ಹೇಳಬೇಕಾದ್ರೆ, ಈಗ ಯಾವ್ದಾದ್ರು ಕೊಳತ ಕೊಳತ ಕಾಲ ಅಥವಾ ಕೊಳತ ಪ್ರಾಣಿ ನೋಡಿದ್ರೆ ಅದು ಸ್ವಲ್ಪ ದಿನ ಬಿಟ್ಟರೆ ಬ್ಲ್ಯಾಕ್ ಆಗ್ತದೆ.
ಓ ಹೌದು.
ಆ ಥರ ನಮ್ಮ ಬಾಡಿದಾಗ ನರಗಳದಾಗ ಬ್ಲಾಕಿಸ್ ಅಂದ್ರೆ ಟಾಕ್ಸಿನ್, ಕರಗಲಾರದ ವಿಷಕಾರಿ ನಮ್ಮ ಬಾಡಿದಾಗ ಇತ್ತಂದ್ರೆ ನಮಗೆ ಕಾಯಿಲೆಗಳು ಜಾಸ್ತಿ ಬರ್ತಾವೆ.
ಹ್ಞೂ ಹ್ಞೂ.
ಸೊ ಅದನ್ನ ಕರಗಲಾರದ ವಿಷಕಾರಿಯನ್ನ ಇದು ಮಸಾಜ್ ಮಾಡೋದು ಹೊರಗೆ ಹಾಕ್ತದೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಹೊರಗೆ ಹಾಕಿ ನಮ್ಮ ದೇಹವನ್ನು ಸಮತೋಲನ ಮಾಡೋದು.
ಆದರೆ ಕೇವಲ ಮಸಾಜ್ ಅಷ್ಟೇ ಮಾಡಿದೆ ಸರ್, ಒಳಗಿನ ಹೀಟನ್ನೇ ಎಲ್ಲ ಜಗ್ತೈತೈತೆ.
ಹೀಟನ್ನು ಕೂಡ ಹೊರಗೆ ಹಾಕ್ತದೆ. ಟಾಕ್ಸಿನ್ ಅಂತ ಕರಿತೀವಿ, ವಿಷಕಾರಿಗಳು ಅಂತ ಕರಿತೀವಿ. ಆ ವಿಷಕಾರಿ ಕೂಡ ಹೊರಗೆ ಹಾಕಕ್ಕಿದ ಭಾಳ ಸಹಾಯ ಮಾಡ್ತದೆ.
ಓಕೆ.
ಸೊ ಅದು ಸಿಂಪಲ್ ಆಗಿ ಇದು ಪುರಾತನ ಕಾಲದ ಪದ್ಧತಿ, ಬಟ್ ಈಗ ಮಾಡರ್ನ್ ಮಸಲ್ ಮುಖಾಂತರ ಮಾಡ್ಕೊಳಕ್ತದೆ.
ಹಾಂ ಹಾಂ ಓಕೆ ಓಕೆ ಓಕೆ.
ಸೊ ಅದು ಮೊದಲಿನ ಜನ ಏನು ಮಾಡ್ತಿದ್ರು, ಹಿತ್ತಾಳೆ ಚರ್ಗಿ ಅಥವಾ ವಾಟಗಾಲೆ ಅಂಗಾಲಿಗೆ ಮಸಾಜ್ ಮಾಡ್ಕೋತಿದ್ರು. ಅದರಿಂದ ಅವ್ರ ದೇಹವನ್ನು ಕರೆಕ್ಟಾಗಿ ಎನರ್ಜೆಟಿಕ್ ಆಗಿ ಮಾಡ್ಕೋತಿದ್ರು.
ಓಕೆ
ಬಟ್ ಅದನ್ನು ಈ ಥರ ಪದ್ಧತಿ ಪ್ರಕಾರ ನಾವು ಒಂದು ಮಷಿನ್ ಮುಖಾಂತರ ಮಾಡಾಕ್ತೀವಿ. ಸೊ ಒಳ್ಳೆಯ ಉಪಯೋಗ ಐತಿ, ಎಲ್ಲರೂ ಪಡ್ಕೋರಿ, ಎಲ್ಲರೂ ಆರೋಗ್ಯವಂತರಾಗಿ ಇರಲಿ ಅಂತೇಳಿ ನಮಗೆ ಅವಕಾಶವನ್ನು ಕೊಡ್ತೀವಿ ಸರ್.
ಸರ್, ಈಗ ನಿಮ್ಮ exact location sir, Mahalingpur bus ಸ್ಟಾಪಿಂದ.
so ಇದು ನಮ್ದು ಇಲ್ಲಿ ಬಂದ್ಬಿಟ್ಟು ಜೈನ್ ಡಬಲ್ ರೋಡಲ್ಲಿ ಜೈನ್ ಟೆಂಪಲ್ ಇದೆ, ಅದ್ರ ಕಾಂಪ್ಲೆಕ್ಸ್.
ಹಾಂ ಹಾಂ.
ಸೊ ಅಲ್ಲಿ ಲಾಸ್ಟ್ ಫ್ಲೋರ್ ಅಂಗಡಿನ ಅದ.
ಓಕೆ.
ಸೊ ಬಾಜುಕ್ಕೊಂದು ಬ್ಯೂಟಿ ಪಾರ್ಲರ್ ಅಥವಾ ಇಲ್ಲಿ ಆರ್ಥೋಪೆಡಿಕ್ ಸೆಂಟರ್ ಕೂಡ ಅದ.
ಹಾಂ ಹಾಂ.
ಸೊ ಇಲ್ಲದ್ರ ಅಪೋಸಿಟ್ನ ಇದೆ, ಇಲ್ಲಿ ನಿಯರೆಸ್ಟ್ ಸೆಂಟರ್ದಾಗನ ಇದೆ, ಊರು ಮಧ್ಯದಾಗನ ಇದೀವಿ.
ಹಾಂ
ಸೊ ಅದಕ್ಕೆ ಬೆಸ್ಟ್ ಅದ, ಎಲ್ಲರೂ ಉಪಯೋಗ ತಗೋರಿ ದಯವಿಟ್ಟು, ಎಲ್ಲರೂ ಆರೋಗ್ಯವಂತರಾಗಿರಿ ಅಂತ ಹೇಳ್ತಾರೆ.
ಸರ್, ಇದು ಎಷ್ಟು ಗಂಟೆಯಿಂದ ಓಪನ್ ಆಗುತ್ತೆ ಅಂದ್ರೆ ಬೆಳಗ್ಗೆ?
ಸೊ ಇದು ಮುಂಜೆ ಮಾರ್ನಿಂಗ್ ಹತ್ತುವರೆ ಗಂಟೆಯಿಂದ ಸಾಯಂಕಾಲ ಎಂಟೂವರೆ ಮಟ ಇರುತ್ತೆ.
ಬೆಳಗ್ಗೆ ಬೆಳಗ್ಗೆ ಹತ್ತುವರೆಯಿಂದ ಸಾಯಂಕಾಲ ಸಾಯಂಕಾಲ ಎಂಟುವರೆ.
ಬೆಳ್ ಎಂಟೂವರೆ ಮಟ ಎಂಟೂವರೆ ಮಟ ಇರುತ್ತೆ. ಯಾರು ಬೇಕಾದ್ರೂ ಉಪಯೋಗ.
ಓಕೆ ಸರ್, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು. ವೀಕ್ಷಕರೇ, ಇಲ್ಲಿ ನೋಡ್ಬೋದು ನೀವು. ಈಗ ಹೇಳಿದಕ್ಕಿಂತ ಹೆಚ್ಚಾಗಿ ನೀವು ಇದನ್ನು ಮಷಿನನ್ನು ಬಳಕೆ ಮಾಡಿದ ಮಾಡಿದ ಮ್ಯಾಲೆ ನಿಮ್ಗೆ ಗೊತ್ತಾಗೋದು ಅದು ಮಷಿನ್ ಪವರ್ ಹೆಂಗೈತೆ ಅನ್ನೋದನ್ನು. ಇಲ್ಲಿ ಇವ್ರನ್ನೂ ಕೂಡ ನಾವು ಮಾತಾಡ್ಸೋಣ. ಸರ್, ಎಷ್ಟು ದಿನ ಆಯ್ತು ನೀವು ನೀವು ಇಲ್ಲಿ ಬರಾಕತ್ತಿ?
ಸರ್, ನಾನು ಬರಲಿಕ್ಕೆ ಏಳು ಎಂಟು ದಿವಸ ಆತ್ರಿ ಇವತ್ತಿಗೆ.
ಹಾಂ ಹಾಂ ಹೆಂಗೆ ಏನು ಅನ್ಸೈತೆ ಸರ್ ಫಸ್ಟ್ ದಿನ ನಿಮ್ಗೆ ಏನು ಅನಿಸೈತೆ ಅಂತ?
ಫಸ್ಟ್ ದಿವ್ಸ ಕಾಲಿಡೋಣ ಒಂದು ಸ್ವಲ್ಪ ಮಜ್ಬೂರ್ ಅನಿಸ್ತದೆ ರೀ.
ಹಾಂ ಹಾಂ ಹಾಂ
ಮುಂದೆ ನಮ್ಮ ಒಳಗಡೆ ವಿಷಯ ಇತ್ತಂದ್ರೆ ಹಿಂಗೆ ಬ ಇರುವಂಥ ಮಷಿನ್ಗೆಲ್ಲ ಚೊಕ್ಕ ಹಿಂಗೆ ಕರಗಿ ಬರ್ತೈತೆ ರೀ.
ಓಕೆ. ಹಾಂ ಹಾಂ ಹಾಂ
ಎರಡು ದಿನ ಮೂರು ದಿನ ಹೋದ್ರೆ ಅದು ತಾಲಿ ಹೆಂಗೆ ಇರ್ತದೆ, ಶುದ್ಧವಾದ ತಾಲಿ ಆಗಿಬಿಡ್ತೈತಿ. ಅವಾಗ ನಮ್ಮ ಒಳಗಿನ ವಿಷಯ ಹೋಗೈತೆ ಅಂದಂಗೆ ರೀ.
ಹ್ಞೂ ರೀ. ಹಾಂ ಹಾಂ ಹಾಂ
ನೈಟ್ ಅಂತೂ ನಿದ್ದೆ ಮಸ್ತ್ ಹತ್ತೈತೆ ರೀ. ನಿದ್ದೆ ಮಲ್ಕೊಂಡ ತಕ್ಷಣ ಒಮ್ಮೆ ಮುಂಜಾನೆ ಆ ನಾಲ್ಕು ಗಂಟೆನೋ ಐದು ಗಂಟೆನೋ ಆಗಿರ್ತೈತೆ ರೀ.
ಹಾಂ ಎಷ್ಟು ರೀ ವಯಸ್ಸು ನಿಮಗೆ?
ನಮ್ಗೆ ವಯಸ್ಸು ಐವತ್ತಾರು.
ಐವತ್ತಾರು.
ಹ್ಞೂ.
ಈ ಮಷಿನ್ ನಿಮ್ಗೆ ಭಾರಿ ಆರಾಮ ಅನ್ಸೈತೆ ಸರ್?
ಇದನ್ನು ಮಾಡೋದ್ರಿಂದ ನಾವೇನು ಫುಲ್ ಹೆಲ್ದಿ ಆಗೀವಿ ರೀ.
ಎಲ್ಲಿ ರೀ?
ಒಂದು ಇದನ್ನು ಮಾಡ್ತಾರೆ ನಾವು ವಾಕಿಂಗ್ ಮಾಡೋ ಅವಶ್ಯಕತೆ ಇಲ್ಲ ರೀ.
ಹೋ ಹೋ ಹೋ
ನಾವು ವಾಕಿಂಗ್ ಮಾಡೋದ್ರಿಂದ ಏನಾಗತ್ತೆ, ಚಪ್ಪಲಿ ಹಾಕೊಂಡು ಮಾಡೋದ್ರಿಂದ ನಮ್ಮ ಅಂಗಾಲಿಗೆ ಅದ್ರ ಪಾಯಿಂಟಿಗೆ ಹೋಗಿ ಏನೂ ಮುಟ್ಟಂಗಿಲ್ಲ.
ಹಾಂ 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 ಬರೋಬರ್ ಸರ್.
ಇದ್ರ ಮ್ಯಾಲೆ ಕೂತ್ ಮಾಡೋದ್ರಿಂದ ರೀ ಇವೆಲ್ಲ ನಮಗಿರುವಂಥ ಅಂಗಾಂಗಗಳನ್ನ ಎಲ್ಲ ಚೌಕಟ್ಟು ಮಸಾಜ್ ಮಾಡ್ತೈತೆ ರೀ.
ಹಾಂ
ಮುಂದೆ ತನ್ನದೇ ಆದ ನರಕ್ಕೆ ಕೊಡುವಂಥ ಶಕ್ತಿ ಎಣ್ಣೆ ಮುಖಾಂತರ ನನ್ನ ನರಗಳಿಗೆಲ್ಲ ಚೌಕ ಕೊಡೋದ್ರಿಂದ ರೀ ಮನುಷ್ಯನ ಫೀಲಿಂಗ್ ಅಂತಿ ನೈಸ್ ಫೀಲಿಂಗ್ ಅನಿಸ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಇದು ಸಮರ್ ಸೀಸನ್ದಾಗ ಇದನ್ನ ಎಲ್ಲರೂ ಮಾಡ್ಕೋಬೇಕು ರೀ.
ಹ್ಞೂ ಹ್ಞೂ
ವಯಸ್ಸಾದವ್ರಿಗೆ ನಡ್ಯಾಕಾಗಂಗಿಲ್ಲ ರೀ. ಅಂಥವ್ರನ್ನಂತೂ ತಂದು ಒಂದು ಸ್ವಲ್ಪ ಅವ್ರಿಗೆ ಎಷ್ಟೋ ಬೇಕು ರಿಲ್ಯಾಕ್ಸ್ ಇದೈತಿ. ಇದೇನು ಐವತ್ತು ರೂಪಾಯಿ ರೀ ಇದು.
ಹೌದು.
ಎಲ್ಲೋ ಏನೋ ಆಗಿ ಮಾಡ್ತೀವಿ ನಾವು ಚಹಾ ಕುಡ್ದು.
ಹೌದು.
ಒಂದಿನ ಮಾಡ್ಕೊಂಡ್ರೆ ಎರಡು ದಿನ ನಾವು ಇಲ್ಲಿ ನೆಮ್ಮದಿಯಿಂದ ಇರ್ತೀವಿ ರೀ.
ಅರ ನೀವು ಹೇಳೋದೇನಂದ್ರೆ ಒಂದು ಹೊಡೆತದ ನೋವಿಗೆ ನೀವು ಗುಳಿಗೆ ಕೊಡೋದಾರ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ನಾವು ಖರ್ಚು ಮಾಡ್ತೀವಿ ಐವತ್ತು ರೂಪಾಯ್ದಾಗ.
ಹಾಂ, ಆದ್ರೆ ಇದಕ್ಕೆ ಐವತ್ತು ರೂಪಾಯಿ ಕೊಟ್ಟು ಮಾಡ್ಸೋದ್ರಿಂದ ರೀ ಇದೊಂದು ಎಲ್ಲರಿಗೂ ಒಳ್ಳೆ ಅವೇರ್ನೆಸ್ ರೀ.
ಹಾಂ
ಇದೇನು ಚುಚ್ಚಂಗಿಲ್ಲ ರೀ, ಇದನ್ನು ಮಾಡಂಗಿಲ್ಲ ರೀ. ನಮ್ಗಿರುವಂಥ ಹೊಲಸು ನಮ್ಗೆ ಹೇಳ್ತೈತಿ.
ಹಾಂ ಹಾಂ
ಅದು ಒಳ್ಳೆ ರೀತಿ ಅದು ಚಲೋ ಹಂಗೆ ಕ್ಲಿಯರ್ ಇತ್ತಂದ್ರೆ ನಮ್ಮೊಳಗೆ ವಿಷ ಇಲ್ಲ ಅಂದಂಗೆ ರೀ.
ಓಕೆ
ಎಟ್ಲ ಒಟ್ಟು ಒಂದು ಮೂರು ನಾಲ್ಕು ದಿನದಾಗ ಸರಿ ಆಗ್ತೈತೆ ರೀ ಅದು.
ಓಕೆ ಸರ್, ತಮ್ಮ ಅನಿಸಿಕೆಗೆ ತುಂಬ ತುಂಬ ಧನ್ಯವಾದಗಳು.
Thank you sir.
ಹಾಂ, ಧನ್ಯವಾದಗಳು. ವೀಕ್ಷಕ ವೀಕ್ಷಕರೇ, ತಾವು ಕೂಡ ಇಲ್ಲಿ ಬಂದು ಮಸಾಜ್ ಸೆಂಟ್ರಿಗೆ ಭೇಟಿ ಮಾಡಿ ಅದೊಂದು ಹೊಸ ಅನುಭವನ ಪಡ್ರಿ ಮತ್ತು ದೊಡ್ಡ ದೊಡ್ಡ ನೋವುಗಳು ನಿಮ್ಮ ನಿವಾರಣೆ ಆಗಲಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.